ಈ ಮೈಕಲ್ ಜಾಕ್ಸನ್ ಸ್ಟೆಪ್ ಹಾಕ್ಬಿಟ್ಟು ಮೈಕೈಲ್ಲ ನೋವು. ಯಪ್ಪ, ಪರವಾಗಿಲ್ಲ ಕಣ್ರಿ ಸರಣಿಯವ್ರೇ, ಸೆಟ್ಟೆಲ್ಲ ನಾನು ಹೇಳ್ದಂಗೆ ಯಾಕಿಸ್ಬಿಟ್ಟಿದ್ದೀರಿ? ವಾ, ಜಡ್ಜಸ್ಕೊಂಡು ನಾನು ಹೇಳ್ದವ್ರನ್ನೇ ಕರೆಸ್ಬಿಟ್ಟಿದ್ದೀರಿ. ಭಟ್ರ ಸರ್, ನಿಮ್ ಗಾಳಿಪಟ ಪಿಕ್ಚರ್ ಅಂದ್ರೆ ನನ್ಗೆ ಭಾರಿ ಇಷ್ಟ. ಯಾಕೆ ಹೇಳ್ರಿ? ಎಲ್ಲ ಮೂಲೆ ಇಟ್ಕೊಂಡ್ ಕಥ ಮಾಡ್ರೆ ನೀವ್ ಒಂದಿ ಬಾಲ ಇಟ್ಕೊಂಡ್ ಕಥ ಮಾಡಿದ್ರಲ್ಲ ಅದಕ್ಕೆ. ಈಗಲೂ ಊರ್ ಕಡೆ ಒಂದ್ ಗಾದೆ ಮಾತದೆ, ಸೆಟ್ರಿಗೆ ಚಾರ್ಲಿ ಚಿಂತೆ ಆದ್ರೆ ಭಟ್ರಿಗೆ ಬಾಲು ಚಿಂತೆ ಅಂತ. ರಕ್ಷಿತಕ್ಕವು ಚೆನ್ನಾಗಿದಾರ್ಯಾ?
ಏನಪ್ಪ? ಏನೋ ಅಪ್ಪ.
ಮನೇಲಿ ಪ್ರೇಮಣ್ಣ ಚೆನ್ನಾಗಿದಾರಾ ಅಂತ ನಾನು ಕೇಳುದಿಲ್ಲ.
ಏನೋ ಅಪ್ಪ.
ಯಾಕೆ ಹೇಳ್ರಿ?
ಯಾಕೆ?
ನೀವ್ ಇಲ್ಲಿರ್ಬೇಕಾರೆ ಅವರು ಮನೇಲಿ ಚೆನ್ನಾಗೇ ಇರ್ತಾರೆ ಅಂತ ನನಗೆ ಗೊತ್ತು. ಜಗೇಶಣ್ಣ, ಈ ಕಾಮಿಡಿ ಕಿಲಾಡಿಗಳು ವಿನ್ ಆಗ್ಬೇಕು ಅಂತಾನೆ ನನ್ನ ಹತ್ರ ಒಂದು ಪ್ಲಾನ್ ಅದ. ಯಾವ ಪ್ಲಾನ್ ಅಂತ ಕೇಳ್ರಿ?
ಯಾವ ಪ್ಲಾನು?
ಕಾಮ್ ಪ್ಲಾನು.
ಓಹ್,
ಆನಂದಣ್ಣ, ಏನ್ ಆನಂದಣ್ಣ ಇದು, ಇಷ್ಟೊತ್ತಾರು ಇನ್ನೂ ಡಾಗುಟ್ರೆ ಬರ್ನಿಲ್ವಲ್ಲ, ಬರೀ ಸುಳ್ಳು ಸುಳ್ಳು ಹೇಳ್ತೀರಿ ಕನ್ನಡ ನೀವು.
ಆ ಡಾಕ್ಟ್ರಾ?
ನಾವು ನೀವೇ ತಾನೇ ಫಸ್ಟ್ನೇ ಸೀಸನ್ ಇಂದನೂ ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕಾಂಪೌಂಡರ್ ತರ ಇಲ್ಲಿ ಬಂದು ನಿಂತ್ಕೊಂಡು ನೆಕ್ಸ್ಟ್ ಕಂಟೆಸ್ಟ್ ನೆಕ್ಸ್ಟ್ ಕಂಟೆಸ್ಟ್ ಅಂತ ಕೂಕೋದು. ನಾನು ಕಂಟೆಸ್ಟ್ ಮಾಡಿಸ್ಬೇಕಾಯ್ತು, ಅದಕ್ಕೆ ಬೆಳಿಗ್ಗೆ ಬೇಗ ಬಂದು ಟೋಕನ್ ತಕ ನಿಂತವನಿ. ಎಲ್ಲ ಡಾಕ್ಟ್ರು
ಅದು ಕಂಟೆಸ್ಟ್ ಅಲ್ಲ ಕಣೋ, ಕಂಟೆಸ್ಟೆಂಟ್.
ಕಂಟೆಸ್ಟ್ ಕನ್ನಡ ನೀವ್ ಹೇಳೋದು ನಮ್ಗೆ ಅಷ್ಟೇ ಕೇಳಿಸುದು, ಮುಂದೆ ಕೇಳಿಸುದಿಲ್ಲ ನಮ್ಗೆ.
ಆಯ್ತು ಬಿಡಪ್ಪ.
ಓ, ಸೀನಿಯರ್ಸ್ ಬಂದ್ಬಿಟ್ಟವ್ರೆ ಅವ್ರು, ನಮ್ಮ ಮಂಡ್ಯದವರು. ದೀಪಿಕಾ, ದೀಪಿಕಾ ಅವ್ರೆ, ಇದು ಈ ಹೆಣ್ಣು ಕತ್ತೆ ಫೋಟೋನ ಮನೇಲಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ನೋಡ್ರೆ ಯೋಗ ಬಂದದಂತ ನಿಜನಾ?
ಅದು ಏನೋ ಹಂಗಂತಾರಪ್ಪ. ಹೌದು.
ಮತ್ತೆ ನಿಮ್ದೊಂದು ಫೋಟೋ ಇದ್ರು ಕೊಟ್ಬಿಟ್ರಿ, ಮನೇಲಿ ಇಟ್ಕೊಂಡು ನೋಡ್ತಾ ಇರ್ತೀನಿ ಅವಾಗ. ಸರಿ ಆಯ್ತು, ಇವಾಗ ನಾನು ಪರಿಚಯ ಮಾಡ್ಕೊಬಿಡ್ತೀನಿ ಸರ್. My name is Nagunalli ನಾಡಿಗೌಡನ ಮಗ ನಾತ, ಹೆಸರಿಟ್ಟವನು ನಮ್ ತಾತ. ಬಟ್ ಸರ್, ಬೇಸಿಕಲಿ ನಾನು ತುಂಬಾ ಒಳ್ಳೆ ಹುಡುಗ ಸರ್. ಎಷ್ಟು ಒಳ್ಳೆ ಹುಡುಗ ಅಂದ್ರೆ, ನಾನು ರೋಡಲ್ಲಿ ನಡ್ಕ ಹೋಯ್ತಾ ಇರ್ಬೇಕಾದ್ರೆ ಸಗಣಿ ತುಳಿದ್ಬಿಟ್ರು, ಸಾರಿ ಗೊತ್ತಿಲ್ಲದೆ ತುಳಿದ್ಬಿಟ್ಟೆ ಅಂತ ಸಗಣಿ ಹತ್ರನು ಸಾರಿ ಕೇಳ ಸಿನ್ಸಿಯರ್ ಹುಡುಗ ಸರ್ ನಾನು.
ನೆಕ್ಸ್ಟ್ ಟೈಮು ತಿಂದುಬಿಟ್ಟು ಸಾರಿ ಕೇಳು.
ಹಾ ಸರ್, ಆಯ್ತು ಸರ್. ಅಲ್ಲ,
ಏ ಅವ್ರು ಹೇಳಿದ್ರು ತುಳಿದ್ಬಿಟ್ಟು ಸಾರಿ ಕೇಳಂತ.
ಹಾ
ನಾನು ಹೇಳ್ತೀನಿ, ಸಾರಿ ಕೇಳ್ಬಿಡು.
ಸರಿ ಸರ್, ಅರ್ಥ ಆದ್ಮೇಲೆ ಹೇಳ್ತೀನಿ ಸರ್, ನನ್ಗೆ ಅರ್ಥ ಅನ್ನಿಲ್ಲ ಏನುವೆ ಸರ್. ನಾನು ನಿಯತ್ತಲ್ಲಿ ಬಾಹುಬಲಿ ಕಟ್ಟಪ್ಪನ, KGF ಅಯ್ಯಪ್ಪನ ಇಬ್ಬರನ್ನು ಮೀರಿಸ್ತೀನಿ ನಾನು. ಜಗೇಶಣ್ಣ, ಸ್ಕೂಲಲ್ಲಿ ಓದ್ಬೇಕಾದ್ರೆ ಮೇಷ್ಟ್ರು ಮೊಬೈಲ್ ಕಂಡಿಡ್ದವ್ರು ಯಾರು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳ್ದೆ, ಯಾವ ಏರಿಯಾದಲ್ಲಿ ಕಳೆದೋಯ್ತು ಅಂತ ನೀವು ಮೊದ್ಲೇಳಿ ಸಾ, ಆ ಏರಿಯಾ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಚಾರಿಸ್ಬಿಟ್ಟು ಯಾರು ಕಂಡಿಡ್ದವ್ರು ಅಂತ ನಾನು ಆಮೇಲೆ ಹೇಳ್ತೀನಿ ಅಂದೆ. ಮೇಷ್ಟ್ರು ಪರೀಕ್ಷೆನೆ ಬರೆಸ್ತಾನೆ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡಿ ಕಳಿಸ್ಬಿಟ್ರು. ನಾನು 6,000 ಸಂಬಳಕ್ಕೆ ಅರಬ್ಬಿ ಸಮುದ್ರದಲ್ಲಿರೋ ಮೀನುಗಳಿಗೆ ಸ್ನಾನ ಮಾಡಿಸ್ಕೊಂಡಿದ್ದೆ. ಪಾರ್ಟ್ ಟೈಮ್ ಅಲ್ಲಿ ಪಲ್ಲಿಗೆ ಪೈಲ್ಸ್ ಆಪರೇಷನ್.
ಹಂದಿಗೆ ಹಾರ್ಟ್ ಆಪರೇಷನ್, ನಾಯಿಗೆ ನಾರ್ಮಲ್ ಡೆಲಿವರಿ, ಸೊಳ್ಳೆಗೆ ಸಿಜರಿನ್ ಡೆಲಿವರಿ. ಅಯ್ಯೋ, ನಾನ್ ತುಂಬಾ ಬಿಜಿ ಸಾರ್. ಎಷ್ಟು ಬಿಜಿ ಅಂದ್ರೆ ಭಟ್ರು ಸಾರ್, ನನ್ನ ಮದುವೆಲಿ ನನ್ನ ಹೆಂಡತಿಗೆ ತಾಲಿ ಕಟ್ಟಕ್ಕೂ ಟೈಮ್ ಇರ್ಲಿಲ್ಲ ನನಗೆ. ನನ್ PA ಕಳಿಸ್ಬಿಟ್ಟು ತಾಲಿ ಕಟ್ಟಿಸ್ದೆ. ಅಷ್ಟೊಂದು ಬಿಜಿ ನಾನು.
ಆಯ್ತು ಬಿಡಪ್ಪ, ತಾಳಿ ಕಟ್ಸಕ್ PA ಕಳಿಸ್ದೆ, ಆಮೇಲೆ?
ಅದೇ ಕಣೋ. ಸರ್? ಅದೇ ತಾಲಿ ಕಟ್ಟಕ್ಕೆ ಟೈಮ್ ಇರಲ್ಲ ಅಂದ್ಮೇಲೆ ಇನ್ ಅದಕ್ಕೆಲ್ಲ ಟೈಮ್ ಇರದಾ? ಅದಕ್ಕೆ ತುಂಬಾ ಕಷ್ಟಪಟ್ಟು ಹುಡುಕಿ ತಡಕಿ ಆಲ್ರೆಡಿ ಪ್ರೆಗ್ನೆಂಟ್ ಆಗಿರೋ ಹುಡುಗಿನೇ ಮದುವೆ ಆಗ್ಬಿಟ್ಟೆ. ಹೆಂಗೆ ನಾವು? ಜಗೇಶಣ್ಣ, ನಾನೊಂದು ಲವ್ ಸ್ಟೋರಿ ಅದ ಕಾರಣ ಹೇಳಬೇಕು ನಿಮ್ಗೆ. ನಾನು ಒಂದ್ ಹುಡುಗಿನೇ ಸಿಕ್ಕಾಪಟ್ಟೆ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದ್ದೆ. ತುಂಬಾ ಒಳ್ಳೆ ಹುಡುಗಿ. ಅವ್ರ ಫ್ಯಾಮಿಲಿ ಗೊತ್ತಾಗ್ಬಿಡ್ತು. ಹೊಡೆದ್ರು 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 ಜಗೇಶಣ್ಣ, ಹೆಂಗ್ ಹೊಡೆದ್ರು ಅಂದ್ರೆ ನಾಯಿ ಹೊಡೆದಂಗ್ ಹೊಡೆದ್ರು. ಅಯ್ಯೋ, ನೀವು ನೋಡ್ಬೇಕಾಗಿತ್ತು ಅದ. ಅವ್ರ ಅಪ್ಪ ಬಂದ್ ಹೊಡೆದ್ನ, ಬೇಜಾರ್ ಮಾಡ್ಕನಿಲ್ಲ. ಅವ್ರ ಅವ್ವ ಬಂದ್ ಹೊಡೆದ್ಲು, ಬೇಜಾರ್ ಮಾಡ್ಕನಿಲ್ಲ. ಅವ್ರ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಬಂದ್ ಹೊಡೆದ್ರು ಸರ್, ಬೇಜಾರ್ ಮಾಡ್ಕನಿಲ್ಲ. ಅವಳ ಗಂಡಯ್ಯ ಕೊಡಿಬೇಕು ಸರ್.